ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ನಾನಿವತ್ತಿಲ್ಲಿ ಪೊಂಚೊ design ಮಾಡಿದ್ದೀನಿ. ಇದು ಎಸ್ ಸೈಜಲ್ಲಿ ಮಾಡಿದ್ದೀನಿ, ಇದು ನನ್ನ ಕಸ್ಟಮರ್ಗೆ. ಸೊ ಇದು ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ಉಲ್ಲನ್ ತೊಗೊಂಡಿದ್ದೀನಿ, 2.5 mm ಕ್ರೋಶ ತಗೊಂಡಿದ್ದೀನಿ. ನಿಮಗೆ ಉಲ್ಲನ್ ಸೈಜ್ ನೋಡಿಬಿಟ್ಟು ನೀವು ತೊಗೊಳ್ಳಿ. ಸ್ಟಾರ್ಟಿಂಗ್ ಇಲ್ಲಿ ಚೈನ್ ಸ್ಟಿಚ್ ಹಾಕ್ಕೊಳ್ಳಿ, ಸಿಂಗಲ್ ಚೈನ್ಗಳು 1 2 3 4 5 6. ನಾನಿಲ್ಲಿ ಟೋಟಲ್ಲು 70 ಚೈನ್ ಹಾಕ್ಕೊಳ್ತೀನಿ, ನೀವು ಸೈಜ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ಕಂಪ್ಲೀಟ್ ಆಗಿದೆ 70 ಚೈನು. ಇಲ್ಲಿ ಸ್ಟಾರ್ಟಿಂಗ್ 3 ಚೈನು ಸ್ಕಿಪ್ ಮಾಡಿಬಿಟ್ಟು 4ನೇ ಚೈನಿಗೆ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಇಲ್ಲೆಲ್ಲೂ ಸ್ಕಿಪ್ ಮಾಡೋ ಹಾಗಿಲ್ಲ, ಕಂಟಿನ್ಯೂ ಡಬಲ್ ಕ್ರೋಶ ಹಾಕ್ಕೊಳ್ಳಿ. ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ಪು 3 ಚೈನ್ ಹಾಕ್ಕೊಳ್ಳಿ. 1 2 3 3 ಚೈನ್ ಹಾಕಿಬಿಟ್ಟು ಟರ್ನ್ ಮಾಡಿಕೊಂಡು ಸ್ಟಾರ್ಟಿಂಗ್ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಿಗೆ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಆ ಸ್ಟಾರ್ಟಿಂಗ್ ಚೈನ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಚೈನಿಗೆ ಡಬಲ್ ಕ್ರೋಶ. ಈಗ ಮತ್ತೆ ಒಂದು ಸಿಂಗಲ್ ಚೈನ್, ಮತ್ತೆ ಡಬಲ್ ಕ್ರೋಶ, 1 ಚೈನ್ ಸ್ಕಿಪ್ ಮಾಡಿ next double crochet, single chain, 1 chain skip, next double crochet. Same ಹಾಗೆ ಸಿಂಗಲ್ ಚೈನ್ ಹಾಕ್ಕೊಂಡು 1 ಚೈನ್ ಸ್ಕಿಪ್ ಮಾಡಿ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಪೂರ್ತಿ ಕಂಪ್ಲೀಟ್ ಹಾಗೆ ಮಾಡ್ಕೊಳ್ಳಿ. ಕಂಪ್ಲೀಟ್ ಆಗಿದೆ. Next step double crochet 2 chain ಹಾಕ್ಕೊಂಡು ಟರ್ನ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಟೆಪ್ ಏನು ಮಾಡಿದ್ದೀರಲ್ಲ ಪೂರ್ತಿ ಡಬಲ್ ಕ್ರೋಶ ಹಾಗೇ ಇಲ್ಲಿ ಯಾವುದು ಸಹ ಸ್ಕಿಪ್ ಮಾಡೋ ಹಾಗಿಲ್ಲ, ಪೂರ್ತಿ ಚೈನಿಗೂ ಡಬಲ್ ಕ್ರೋಶ ಹಾಕ್ಕೊಳ್ಳಿ. ಓಕೆ, ಪೂರ್ತಿ ಡಬಲ್ ಕ್ರೋಶ. ಇದೇ ಸ್ಟೆಪ್ಪೇ ಕಂಟಿನ್ಯೂ ಆಗುತ್ತೆ. ಇದರ ನೆಕ್ಸ್ಟು ಹೇಗೆ ಇದೇನು 3 ಸ್ಟೆಪ್ ಮಾಡಿದ್ದೀರಾ ಅದೇ ಕಂಟಿನ್ಯೂ ಸ್ಟೆಪ್ಪು ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಲೆಂತ್ ಎಷ್ಟು ಬೇಕಾಗುತ್ತೆ ಅಂದ್ಕೊಂಡು ನೋಡಿಬಿಟ್ಟು ನೀವು ಹಾಕ್ಕೊಳ್ಳಿ. ಈ ಥರ 2 ಪೀಸ್ ರೆಡಿ ಮಾಡ್ಕೊಳ್ಳಿ. ನಾನಿಲ್ಲಿ 2 ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಜಾಯಿಂಟ್ ಮಾಡೋಣ ಇವಾಗ. ಒಂದು ಪೀಸು ಹೀಗೆ ಇಟ್ಕೊಳ್ಳಿ, ಇನ್ನೊಂದು ಪೀಸು ಈ ಸೈಡಿಂದ ಇಟ್ಕೊಳ್ಳಿ. ಇಲ್ಲಿ ಹೇಗೆ ಫೋಲ್ಡ್ ಮಾಡೋದು ಅಂತ ಗೊತ್ತಾದರೆ ನಿಮಗೆ ಒಂದು ವೇಳೆ ಲೆಂತ್ ಬೇಕು ಅಂದರೆ ನೀವು ನೆಕ್ಸ್ಟ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದಾಗತ್ತೆ. ಬಟ್ ವಿಡ್ತು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಬರಲ್ಲ, ಅಲ್ಲಿ ಚೈನನ್ನೇ ಜಾಸ್ತಿ ಹಾಕೋಬೇಕು. ಸ್ಟಾರ್ಟಿಂಗ್ 70 ಹಾಕ್ಕೊಂಡಿದ್ದೀವಲ್ಲ, ಅದು ಜಾಸ್ತಿ ಹಾಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾರ್ಮಲ್ ನೀಡಲ್ ತೊಗೊಂಡು ಸೇಮ್ ಕಲರ್ ಉಲಾನಲ್ಲೇ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಪೂರ್ತಿ ಸ್ಟ್ರೈಟಾಗಿ ನೀಟಾಗಿ ಇಟ್ಕೊಳ್ಳಿ. ಕಷ್ಟ ಆಗುತ್ತೆ ಅಂದರೆ ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ಅಲ್ಲಿ ಕಂಪ್ಲೀಟ್ ಆಗಿದೆ ನೋಡಿ. ಎಂಡಲ್ಲೂ ಸಹ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅಲ್ಲೇ ಹೇಗೆ ಸ್ಟಿಚ್ ಮಾಡಿದ್ದೀರೋ ಸೇಮ್ ಇಲ್ಲೂ ಸಹ ಹಾಗೆಯೇ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನೋಡಿಕೊಂಡ್ರೆ ನಿಮಗೆ ಲೆಂತ್ ಎಲ್ಲ ಗೊತ್ತಾಗುತ್ತೆ. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಇವಾಗ ನೆಕ್ಕು ಫಿನಿಶಿಂಗ್ ಆಗಿಲ್ಲ, ನೆಕ್ಕನ್ನು ವರ್ಕ್ ಮಾಡೋಣ. ಇಲ್ಲಿ ಸಹ ಎಲ್ಲನೂ ಡಬಲ್ ಕ್ರೋಶ. ಇಲ್ಲಿ ಒಂದು ಕಾರ್ನರಿಂದ ಸ್ಟಾರ್ಟ್ ಮಾಡಿ 2 ಚೈನ್ ಹಾಕ್ಕೊಳ್ಳಿ, ಡಬಲ್ ಕ್ರೋಶ. ನೋಡಿ, ನಾನು ಇಲ್ಲಿ ಎಲ್ಲಿ ಡಬಲ್ ಕ್ರೋಶ ಮಾಡ್ತಿದ್ದೀನಿ ಸೇಮ್ ಹಾಗೆ ಮಾಡ್ಕೊಳ್ಳಿ. ಆ ಮಿಡಲ್ ಗ್ಯಾಪಲ್ಲಿ ಡಬಲ್ ಕ್ರೋಶ ಮಾಡೋದು ಬೇಡ, ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ ಅಲ್ಲಿ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಇದು ಪೂರ್ತಿನೂ ಹೀಗೆಯೇ ಡಬಲ್ ಕ್ರೋಶ ಮಾಡ್ಕೊಳ್ಳಿ, ರೌಂಡ್ ಫುಲ್ ನೆಕ್ಕು. ಓಕೆ, ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ಟಾರ್ಟಿಂಗಿಗೆ ಲಾಕ್ ಮಾಡಿಕೊಂಡು ಮತ್ತೆ 2 ಚೈನ್ ಹಾಕ್ಕೊಂಡು ಪೂರ್ತಿ ಡಬಲ್ ಕ್ರೋಶ. ಇಲ್ಲಿ ಅಲ್ಲಿ ಏನು ಸ್ಪೇಸ್ ಇರೋದಿಲ್ಲ, ಇಲ್ಲಿ ಎಷ್ಟು ಸಿಗ್ತದೆ ಅದೆಲ್ಲದಕ್ಕೂ ಕೂಡ ಫುಲ್ ಡಬಲ್ ಕ್ರೋಶ ಹಾಕ್ಕೊಳ್ಳಿ. ಮತ್ತೆ ಲಾಕ್ ಮಾಡಿಕೊಂಡು ಸ್ಲಿಪ್ ಸ್ಟಿಚ್ ಹಾಕ್ಕೊಂಡು ಇನ್ನೊಂದು ಸ್ಟೆಪ್ಪು ಕೂಡ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಇಲ್ಲೇನು ಚೇಂಜಸ್ ಇಲ್ಲ, ಪೂರ್ತಿ ಡಬಲ್ ಕ್ರೋಶ ಮಾಡ್ಕೊತ ಹೋಗಿ. ಇಲ್ಲಿಗೆ 3 ಸ್ಟೆಪ್ ಆಗುತ್ತೆ. ನೆಕ್ ಕ್ಲಿಯರ್ ಆದಮೇಲೆ ಕೆಳಗಡೆ ಕೆಳಗಡೆ ಫಿನಿಶಿಂಗ್ ಕೊಡಬೇಕು. ಇಲ್ಲಿ ಎಲ್ಲ ಸಿಂಗಲ್ ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ಚೈನ್ 1 ನೋಡಿ, ಪೂರ್ತಿ ಸಿಂಗಲ್ ಕ್ರೋಶ. ಏನು ಸ್ಕಿಪ್ ಮಾಡೋದೆಲ್ಲ ಏನೂ ಇಲ್ಲ. ಪೂರ್ತಿ ಅಲ್ಲಿ ಏನು ಚೈನ್ ಸಿಗತ್ತೆ ನಿಮಗೆ ಅದಷ್ಟು ಚೈನ್ಗಳಿಗೂ ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ. ಅದ್ರ ನೆಕ್ಸ್ಟು ಇಲ್ಲಿ ನೋಡಿ, ನಾನು 6 ಎಳೆ ದಾರನ ಬೆರಳಿಗೆ ಸುತ್ತಿಸ್ಕೊಂಡು ಕಟ್ ಮಾಡಿಬಿಟ್ಟು ಅದನ್ನು ಪೋಣಿಸ್ತಾ ಇದ್ದೀನಿ ತುದಿ. ಅಲ್ಲಿ ನಿಮಗೆ ಎಲ್ಲೆಲ್ಲಿ ಸ್ಪೇಸ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ಕ್ರೋಶದಲ್ಲೇ ಹಾಕಬೇಕಂತೇನಿಲ್ಲ, ನಿಮ್ಗೆ ಹೇಗೆ ಅನುಕೂಲ ಆಗ್ತದೆ ಹಾಗೆ ಮಾಡಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಹೀಗೆ ಬರ್ತದೆ. ಸೊ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಡ್ತೀನಿ, ಟ್ರೈ ಮಾಡಿ. ತುಂಬ ಈಸಿ ಇದೆ, ಯಾವುದು ತುಂಬ ಡಿಸೈನ್ಸ್ ಎಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮಾಡ್ಬೋದು. ತುಂಬ ಈಸಿ ಇದೆ, ಟ್ರೈ ಮಾಡಿ. Thank you.